ನಾವೆಲ್ಲರೂ ಒಂದೇ. ಅಂದರೆ ದೇವರ ಮಂದಿರದಲ್ಲಿ ಸೇರಿಸಲ್ಪಟ್ಟವರು, ಕ್ರಿಸ್ತನ ಅವಯವಗಳಲ್ಲಿ ಸೇರಿಸಲ್ಪಟ್ಟವರು, ಕ್ರಿಸ್ತನ ದೇಹದಲ್ಲಿ ಸೇರಿಸಲ್ಪಟ್ಟವರು ನಾವೆಲ್ಲರೂ, ಸೇರಿಸಲ್ಪಟ್ಟವರು ನಾವೆಲ್ಲರೂ. ಅಂದರೆ ನಮಗೆ ದೇವರು ಒಳ್ಳೆಯ ಅವಕಾಶ ಏನು ಕೊಟ್ಟಿದ್ದಾರೆ ಗೊತ್ತಾ? ನೀನು ಯಾವ ಬೆಲೆ, ನಿನಗೆ ಯಾವ ಬೆಲೆ ಇಲ್ಲ ಎಂದು ಕೊರಗಬೇಡ ಸಹೋದರ, ನಿನಗೆ ಯಾವ ಕಿಮ್ಮತ್ತಿಲ್ಲ ಎಂದು ದುಃಖ ಪಡಬೇಡ ಸಹೋದರಿ. ನಿಮ್ಮನ್ನು ಕುರಿತು ದೇವರು ಹೇಳಿರುವಂಥ ಮಾತೇನು ಗೊತ್ತಾ? ನಿಮಗೋಸ್ಕರ ನಾನು ರಕ್ತ ಸುರಿಸಿದ್ದೀನಿ, ನಿಮಗೋಸ್ಕರ ನಾನು ಪ್ರಾಣ ತ್ಯಾಗ ಮಾಡಿದ್ದೀನಿ. ಕ್ರಿಸ್ತನ ಹೇಳುವಂಥ ಮಾತು. ಆತನ ದೇಹದಲ್ಲಿ ಆತನಲ್ಲಿ ನಾವು ಸೇರಬೇಕಾದರೆ ದೀಕ್ಷಾಸ್ನಾನ ಪಡೆದುಕೊಂಡು ಸೇರುವಂಥದ್ದು. ಸೇರಿದ ನಂತರ ಏನ್ರಿ, ಕ್ರಿಸ್ತನ ದೇಹದಲ್ಲಿ ನಾವು ಒಂದು ಭಾಗ, ಇಲ್ಲ ದೇವರ ಮಂದಿರದಲ್ಲಿ ಒಂದು ಭಾಗ, ದೇವರ ಸಭೆಯಲ್ಲಿ ಒಂದು ಭಾಗ, ಅಂದರೆ ಉನ್ನತರಾಗಿ ಇರ್ತೀವಿ ಪ್ರಿಯರೇ. ಈ ಸಭೆಯಲ್ಲಿ ಸೇರಿದ ನಂತರ ಒಂದು ಭಕ್ತಿಯಿಂದ ನಡ್ಕೊಂಡಾಗ ಪರಲೋಕದಲ್ಲಿ ಅದ್ಭುತವಾದಂಥ ಒಂದು ಜೀವಿತ ಇರುತ್ತೆ, ಸ್ಥಾನ ಇರುತ್ತೆ. ಅದನ್ನು ಪಡೆದುಕೊಳ್ಬೇಕಾದ್ರೆ ಈ ಲೋಕದಲ್ಲಿ ಯಾರೇ ಆಗಿರ್ಬೋದು, ಹೊರನೋಟ ನೋಡಬೇಡಿ.